ನಮಸ್ಕಾರ ಸ್ನೇಹಿತರೆ, ಸಣ್ಣ ಇರುವವರು ಬಹಳ ಬೇಗ ದಪ್ಪ ಆಗಲು ಈ ಟಿಪ್ಸ್ ಅನುಸರಿಸಿ. ತೂಕ ಹೆಚ್ಚಿಸಲು ಟಿಪ್ಸ್. ಕೆಲವರಿಗೆ ಕಡಿಮೆ ತೂಕ ಇರುವುದು ಬಹಳ ಮುಜುಗರದ ಅನುಭವ ನೀಡುತ್ತದೆ. ಸಣ್ಣ ಇರುವವರು ದಪ್ಪ ಆಗಬೇಕೆಂದು ಅದಕ್ಕಾಗಿ ನಾನಾ ಕಸರತ್ತುಗಳನ್ನು ಮಾಡುತ್ತಾರೆ. ಆದರೆ ದಪ್ಪ ಆಗುವುದು ಸುಲಭ, ದಪ್ಪ ಇರುವವರು ತೂಕ ಇಳಿಸಿಕೊಳ್ಳಲು ತುಂಬಾ ಕಷ್ಟ ಎಂಬುದು ಸತ್ಯ. ಆರೋಗ್ಯಕರ ತೂಕ ಹೆಚ್ಚಿಸಲು ಸಣ್ಣ ಇರುವವರು ಅಥವಾ ತಮ್ಮ ವಯಸ್ಸಿಗೆ ತಕ್ಕ ತೂಕ ಇಲ್ಲದವರು ತೂಕ ಹೆಚ್ಚಿಸಿಕೊಳ್ಳಲು ಈ ಸಿಂಪಲ್ ಟಿಪ್ಸ್ಗಳನ್ನು ಅನುಸರಿಸಿದರೆ ಸಾಕು. ಅತ್ಯುತ್ತಮ ಕಡಿಮೆ ಸಮಯದಲ್ಲಿ ನೀವು ಆರೋಗ್ಯಕರವಾಗಿ ತೂಕವನ್ನು ಹೆಚ್ಚಿಸಿಕೊಳ್ಳಬಹುದು. ಹೆಚ್ಚಿನ ಕ್ಯಾಲೋರಿ ಸೇವನೆ. ತೂಕ ಹೆಚ್ಚಿಸಿಕೊಳ್ಳಲು ಬಯಸುವವರು ನಿಮ್ಮ ಸಾಮಾನ್ಯ ದೈನಂದಿನದ ಕ್ಯಾಲೋರಿ ಸೇವನೆಗಿಂತ 1000 ಕ್ಯಾಲೋರಿಗಳನ್ನು ಹೆಚ್ಚಾಗಿ ಸೇವಿಸಬೇಕು. ಇದು ನಿಮ್ಮ ದೇಹದ ತೂಕವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇದು ಸುಲಭವಾದ ಮನೆಮದ್ದು, ಪ್ರಯತ್ನಿಸಿ ಆರೋಗ್ಯಕರ ಜೀವನವನ್ನು ಆರಂಭಿಸಿ. ಧನ್ಯವಾದಗಳು.